ಹೊರಗಡೆ ಹೋಗಿ ಊಟ ಮಾಡ್ತಾ ಇದ್ದೆ. ಅಂತ ಪರಿಸ್ಥಿತಿಯಲ್ಲಿ ನಾನಿದ್ದೆ. ದೇವರಿಗೆ ಸ್ತೋತ್ರವಾಗಲಿ. ಸಮಾಧಾನ ಅನ್ನೋದು, ಶಾಂತಿ ಅನ್ನೋದು ನನ್ನ ಲೈಫ್ನಲ್ಲಿ ಕಾಣಲಿಲ್ಲ. ಅದಕ್ಕಿಂತ ಮುಂಚೆ ನಾನು ಭಿಕ್ಷೆಗಾರನಾಗಿದ್ದೆ. ನೀವಾದ್ರೂ ಒಳ್ಳೆ ಮನೆಯಲ್ಲಿದ್ದೀರಾ, ನೀವಾದ್ರೂ ಚೆನ್ನಾಗಿದ್ದೀರಾ. ನಾನು ಅದಕ್ಕೋಸ್ಕರ ಎಲ್ಲೇ ಹೋದ್ರೂ ಕೂಡ ನಾನು ಎಲ್ಲರ ಜೊತೆಗೆ ಒಂಥರ ಇನ್ವಾಲ್ವ್ ಆಗ್ಬಿಡ್ತೀನಿ. ಇನ್ವಾಲ್ವ್ ಅಂದ್ರೆ ಬೆರೆತ್ಕೊಳ್ತೀನಿ. ನನಗೆ ಅದೇ ಬೇಕು ಇದೇ ಬೇಕು ಅಂತ ನಾನು ಆಸೆ ಪಡಲ್ಲ. ಯಾಕಂದ್ರೆ ನಾನು ಆ ಒಂದು ರೂಟ್ ನಲ್ಲಿ ಬಂದ್ಬಿಟ್ಟಿದ್ದೀನಿ. ಮೊದ್ಲಿಂದ ಕಷ್ಟ, ಮೊದ್ಲಿಂದ ನೋವು, ಮೊದ್ಲಿಂದ ದುಃಖ, ಮೊದ್ಲಿಂದಾನೆ ಊಟ ಇಲ್ದಾಗ ಒಂದು ಹೊತ್ತು ಊಟ ಇದ್ರೆ ಇನ್ನೊಂದು ಹೊತ್ತು ಇಲ್ಲ, ಹಸಿವಾದ ಭಿಕ್ಷೆ ಬೇಡೋದು, ಹೀಗೆ ಶರ್ಟ್ ಹಿಂಗೆ ಇಟ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡೋದು, ಅವ್ರೇನಾದ್ರೂ ಅನ್ನ ಕೊಟ್ರೆ ತಗೊಳ್ಳೋದು, ಸಾಂಬಾರ್ ತಗೊಂಡೋಗ, ಸಾಂಬಾರ್ ಇದೆಯಪ್ಪ ಹೆಂಗ್ ತಗೊಂಡೋಗ್ತಿ ಅನ್ನುವಾಗ ಸಾಂಬಾರ್ ಚೆಲ್ಬೇಡ್ರಿ ತಡ್ರಿ ಒಂದ್ ನಿಮಿಷ ಅಂತ ಹೇಳಿ ಈ ತಿಪ್ಪೆಯಲ್ಲಿ ಬಿದ್ದಂತ ಪ್ಲಾಸ್ಟಿಕ್ ಚೀಲವನ್ನು ತಗೊಂಡು ನಾನು ಸಾಂಬಾರ್ ಹಾಕ್ಸ್ಕೊಳ್ತಿದ್ದೆ. ಆ ತರ ನಾನು ಇದ್ದೆ. ಪರಿಸ್ಥಿತಿ ಬಹಳ ಕಷ್ಟದಲ್ಲಿದ್ದೆ. ನನ್ನ ಲೈಫ್ನಲ್ಲಿ ಸತ್ಯ ಅನ್ನೋದು ಗೊತ್ತಿಲ್ಲ, ನನ್ನನ್ನು ಪ್ರೀತಿ ಮಾಡುವವರು ದೇವರು ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಆ ರೀತಿಯಲ್ಲಿ ನನ್ನ ಜೀವಿತದಲ್ಲಿ ತುಂಬಾ ಕಷ್ಟ ಅನುಭವಿಸಿದೆ. ಆಮೇಲೆ ನಮ್ಮ ದೊಡ್ಡಮ್ಮವ್ರ ಜೊತೆಗೆ ಒಂದು ಜೋಳಿಗೆ ಹಾಕೊಂಡು, ಒಂದು ಲೋಟ ಇಟ್ಕೊಂಡು, ಒಂದು ಪಾತ್ರೆ ಇಟ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬಿಡ್ತಾ ಇದ್ದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬಿಡ್ತಾ ಇದ್ದೆ. ಅವ್ರಿವ್ರು ಏನಾದ್ರು ತಿಂದ್ರೆ ನಾನು ಅವ್ರು ಕೊಡೋವರೆಗೂ ಬಿಡ್ತಿರ್ಲಿಲ್ಲ, ಹಣ ಹಣ ಅಂತ ಭಿಕ್ಷೆ ಬಿಡ್ತಾ ಇದ್ದೆ. ಅನೇಕ ಗುಡಿ ಹತ್ರ, ಜಾತ್ರೆ ಹತ್ರ ಲೈನ್ ಅಲ್ಲಿ ಭಿಕ್ಷಕರು ಕೂತ್ಕೊಳ್ಳುವಾಗ ಅಲ್ಲಿ ಹೋಗಿ ಕೂತ್ಕೊಂಡು ನಾನು ಭಿಕ್ಷೆ ಬಿಡ್ತಾ ಇದ್ದೆ. ಒಬ್ಬ ಭಿಕ್ಷಕನಾಗಿದ್ದೆ. ಒಬ್ಬೊಬ್ರು ಒಂದೊಂದು ರೂಪಾಯಿ ಹಿಂಗ್ ತೂರಿದ್ರೆ ಹಾಗೆ ಅದು ಬೀಳುವಾಗ ಅದನ್ನ ನಾನು ಆರಿಸ್ಕೊಳ್ತಿದ್ದೆ. ಆ ರೀತಿಯಲ್ಲಿ ಅಂತಂತ ಪರಿಸ್ಥಿತಿಯಲ್ಲಿ ನಾನು ಬಂದವನು. ಸಮಾಧಾನ, ಶಾಂತಿ ಇಲ್ಲ. ಕೊನೆಗೆ ನಾನು ಆಗ್ಲೇನೆ ಹೇಳಿದಾಗೆ ಯೇಸುವಿನ ಪ್ರೀತಿ ಹೇಗೋ ನಾನು ತಿಳ್ಕೊಂಡೆ. ನಾನು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಆತ್ಮಹತ್ಯೆಗೆ 3 ಸಾರಿ ಪ್ರಯತ್ನ ಪಟ್ಟಾಗ ನಾನು ಏನಾಯ್ತಂದ್ರೆ ಲಾಸ್ಟ್ ಎಂಡ್, ಅದೇ ಎಂಡ್ ಸಾಯ್ಲಿಕ್ಕಂತ ಹೋಗ್ತಿದ್ದಾಗ ನಮ್ಮ ಅಕ್ಕವರು ಬೋರ್ವೆಲ್ಲಿಗೆ ನೀರ್ ತರ್ಲಿಕ್ಕೆ ಕಳಿಸಿದ್ರು 2 ಕೊಡ್ಪಂತ ತಗೊಂಡು. ಸಿನಿಮಾ ನಾಡ್ಕೊಂತ ನಾನು ಹೋಗ್ತಿರುವಾಗ ನನಗೆ ಅಲ್ಲಿ ಧ್ವಜದ ಕಟ್ಟೆ ಮೇಲೆ, ಸ್ಕೂಲ್ ಕಟ್ಟೆ ಹತ್ರ ಒಂದ್ ಇಬ್ರು ಮೂವರು ದೇವ್ರ ವಾಕ್ಯ ಏನೋ ಯೇಸುವಿನ ಬಗ್ಗೆ ಮಾತಾಡ್ತಾ ಇದ್ರು. ಇವ್ರೇನ್ ಮಾತಾಡ್ತಾ ಇದಾರಂತ ಹೋಗಿ ನಾನು ನಿಂತ್ಕೊಂಡೆ, ನೋಡಿದೆ ಅಷ್ಟೇ. ಅವ್ರು ಹೇಳ್ತಾ ಇರೋದು ದೇವರ ಬಗ್ಗೆ. ನಾನು ಅವಾಗ್ಲೇ ಹೇಳಿದ್ದು, ದೇವ್ರಿಲ್ಲ, ನೀವ್ ಹೇಳ್ತಿರೋದೆಲ್ಲ ಸುಳ್ಳು, ದೇವರಿಲ್ಲ ಅಂತ ನಾನು ಅವರಿಗೆ ವಾದ ಮಾಡಿದೆ. ದೇವರಿಲ್ಲ ರೀ, ದೇವ್ರು ಇದ್ದಿದ್ರೆ ನನ್ನ ಲೈಫ್ ಹಿಂಗ್ ಇರ್ತಿರ್ಲಿಲ್ಲ, ನಮ್ ತಾಯಿ ಸಾಯ್ತಿರ್ಲಿಲ್ಲ. ಚಿಕ್ಕ ವಯಸ್ಸಮ್ಮ ನಮ್ ತಾಯಿ, ಅವಾಗ ಹೆಚ್ಚು ಕಡಿಮೆ ಒಂದು 28 ವರ್ಷ ನಮ್ ತಾಯಿ. ಒಂದು ಸಣ್ಣ ಜ್ವರ, ಒಂದು ಟೈಫಾಯ್ಡ್ ಜ್ವರ, ಒಂದು ಸಣ್ಣ ಒಂದು ಜ್ವರ ಬಂತು ಅಷ್ಟೇ, ಅದು ಟೈಫಾಯ್ಡ್ ಅಲ್ಲ, ಒಂದು ಸಣ್ಣ ಜ್ವರ ಬಂತು. ಆ ಜ್ವರ ಕೂಡ ವಾಸಿ ಆಗ್ಲಿಲ್ಲ. ಯಾಕಂದ್ರೆ ನಮ್ ತಾಯಿ ದೇವ್ರನ್ನ ಅಷ್ಟು ಭಕ್ತಿ ಮಾಡ್ತಾ ಇದ್ರು. ಅಂದ್ರೆ ಅವ್ರಿಗೆ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ರು. ಆದ್ರೂ ನಮ್ ತಾಯಿಗೆ ಯಾವ ದೇವರು ಕೂಡ ಕೈ ಹಿಡಿಲಿಲ್ಲ. ಅವ್ರು ತೀರ್ಕೊಂಡ್ರು. ಅವಾಗ ನನ್ಗೆ ತುಂಬಾ ಮನಸ್ಸು ಹೊಡೆದೋಯ್ತು.
ಅವಾಗಲೇ ನಾನು ತೀರ್ಮಾನ ಮಾಡಿದೆ, ದೇವರೇ ಇಲ್ಲ ಅಂತ ನಾನು ನಾಸ್ತಿಕನಾಗಿದ್ದೆ. ಆ ಥರ ಇರುವಾಗಲೇ ಯೇಸುವಿನ ಪ್ರೀತಿಯನ್ನ ನಾನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಬೈದೆ, ಯಾರು ಇಲ್ಲ ಹೋಗ್ರಿ, ಯೇಸುವಿನ ಬಗ್ಗೆ ಏನ್ ಹೇಳ್ತೀರಿ ನೀವು ಅಂತ. ಅವ್ರು ಹೇಳಿದ್ರು, 6 ತಿಂಗಳು ನಿನಗೆ ಟೈಮ್ ಕೊಡ್ತೀನಿ, ನಂಬಿ ನೋಡು, ನಿನಗೆ ಒಳ್ಳೇದಾದ್ರೆ ನಂಬು, ಸರಿ ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡು ಅಂತ ಹೇಳಿದ್ರು. ಸರಿ ಅಂತ 6 ತಿಂಗಳು ಒಳಗಡೆನೆ ನಾನು, ಅಂದ್ರೆ ಯೇಸು ಸ್ವಾಮಿನ 6 ತಿಂಗಳು ಅಂತ ಅವ್ರು ಟೈಮ್ ಕೊಟ್ಟಿದ್ರು, ನಾನು ನಂಬಿದೆ. ಆದ್ರೆ 6 ತಿಂಗಳು ಬಹಳ ಲಾಂಗ್ ಆಯ್ತು. ಅದ್ರ ಒಳಗಡೆನೆ ದೇವರ ಪ್ರೀತಿ ಏನಂತ ನನಗೆ ಗೊತ್ತಾಯ್ತು. ಯೇಸು ಸ್ವಾಮಿ ನನ್ನ ಕನಸಿನಲ್ಲಿ ಬಂದು ಆತ ನನಗೆ ಮಾತನಾಡಿದ್ರು. ನನಗೆ ಯಾರು ಕೂಡ ಇದುವರೆಗೆ ಮಾತಾಡಿಲ್ಲ. ಹಿಂಗೆ ತಪ್ಕೊಂಡು ತಪ್ಕೊಂಡು, ನೀನ್ ಅನಾಥ ಅಲ್ಲ, ಯಾರಂದ್ರು ನಿನಗೆ ಅನಾಥ ಅಂತ, ನೀನ್ ಅನಾಥ ಅಲ್ಲ, ನಿನ್ ತಂದೆ ತಾಯಿ ಇಲ್ಲ ಅಂತ ಯಾಕೆ ನೀನ್ ಅಳ್ತೀನಿ, ಯಾಕೆ ಕೊರಗ್ತಿ, ನಿನಗೆ ನಾನೇ ತಂದೆ ತಾಯಿ ಅಂತೇಳಿ ನನ್ನ ಕೈ ಹಿಡಿದು ನನ್ನ ತಪ್ಕೊಂಡು, ಈಗ ಮಗುವನ ಅಕ್ಕ ಹೆಂಗ್ ತಪ್ಕೊಂಡಿದ್ರೆ ಹಂಗ್ ತಪ್ಕೊಂಡು ನನ್ನನ್ನು ಮುದ್ದು ಕೊಟ್ರು. ನೀ ನನ್ನ ಮಗ, ನಾನು ನಿನ್ನನ್ನು ಆರಿಸ್ಕೊಂಡಿದ್ದೀನಿ ಅಂತ. ದೇವರಿಗೆ ಸ್ತೋತ್ರವಾಗ್ಲಿ. ಹೀಗೆ ದೇವರನ್ನ ಆ ದಿವಸ ನಾನು ನಂಬಿದೆ. ಆದ್ರೆ ನಂಬಿದಕ್ಕೆ ನಮ್ಮ ಮನೆಯಿಂದ, ಅಂದ್ರೆ ನಮ್ಮ ಅಣ್ಣ ಅಕ್ಕ ಬಹಳ ಹೊಡೆದ್ರು, ಬಹಳ ಅಂದ್ರೆ ಬಹಳ ಹಿಂಸೆ ಪಡಿಸಿದ್ರು. ಎರಡು ಕಾಲು ಮೇಲೆ ಎತ್ತಿ ಇಲ್ಲಿ ಕುತ್ತಿಗೆ ಇಟ್ಟು ನನಗೆ ಯೇಸುವಿನ ಬಗ್ಗೆ ನೀನು ಯೇಸು ಸ್ವಾಮಿ ನಂಬಿದೇನಂತ ಹೊಡೆದ್ರು. ಆಮೇಲೆ ಹಿಂಗೆ ಬೆಡ್ಶೀಟ್ ಹೋಗ್ದಂಗೆ ಹೋದ್ರು, ಯೇಸು ಸ್ವಾಮಿನ ಬಿಟ್ಬಿಡಂತ. ಆದ್ರೆ ಇದು ಸತ್ಯ ಆಗಿದೆ ನನಗೆ. ಇದು ರುಚಿ, ನನಗೆ ಒಳ್ಳೆ ಮಾರ್ಗ ಇದು ಕಲಿಸಿದೆ. ನಾನು ಕುಡಿತಾ ಇದ್ದೆ, ನಾನು ಮೋಸ ಮಾಡ್ತಾ ಇದ್ದೆ, ಜೂಜಾಡ್ತಾ ಇದ್ದೆ, ಕೊಲೆ ಅಂದ್ರೆ ಆಫ್ ಮಾಡ್ರೋ ತರ ಹೋಗ್ತಾ ಇದ್ದೆ ನಾನು. ಅಂದ್ರೆ ಬ್ಲೇಡ್ ಕೈಯಲ್ಲಿ ಹಿಡ್ಕೊಂಡು ಹೆಂಗೆ ಹೊಡಿಬೇಕು, ಹೆಂಗ್ ಬಡಿಬೇಕು, ಆ ತರ ಎಲ್ಲ ಹೋಗ್ತಾ ಇದ್ದೆ. ಅಂತವನ್ನ ದೇವ್ರು ನಾನು ತಿದ್ದಿ ಸರಿ ಮಾಡಿದಂತ ಯೇಸು ಸ್ವಾಮಿಯನ್ನ ಈಗ ನೀನ್ ಬಿಟ್ಬಿಡಂದ್ರೆ ನಾನು ಹೆಂಗ್ ಬಿಡ್ಲಿ, ನನಗೆ ಬಿಡಕ್ಕಾಗಲ್ಲ ಅಂತ ಹೇಳಿದಕ್ಕೆ ಸಿಕ್ಕಾಪಟ್ಟೆ ಹೊಡೆದು ಬಡ್ದು ನನಗೆ 2002ರಲ್ಲಿ, 2002 ಅಂದ್ರೆ 2000.